ತೆರೆದು ಪತ್ರ. ಪ್ರೀತಿ ಎನ್ನುವ ಪದವ ಹುಡುಕುತ್ತ ಹೊರಟಾಗ ಎದುರುಗಡೆ ಬಂದಿತ್ತು ನವಯೌವನ. ಕನಸುಗಳ ಹೊರೆ ಹೊತ್ತು ನಗುತ್ತ ಬಂದಳು ನಲ್ಲೆ, ಪ್ರಾಯ ಎನ್ನುವ ಪದದ ಹೊಸ ಜೀವನ. ಜೋಡಿ ಮನಸ್ಸುಗಳೆರಡು ಆಡುತ್ತ ಹಾಡಿದವು ಮನದ ಭಾವನೆಯಲ್ಲಿ ಬಿರಿದ ಸಾಲು. ಅರಿತು ನಡೆದರೆ ಅರ್ಥ, ಮರೆತು ನಡೆದರೆ ವ್ಯರ್ಥ ಅನುಬಹುದ ಸಿಹಿ ಕಹಿಯ ಬೆರೆತ ಹಾಲು. ಹಾದಿ ಉದ್ದಕ್ಕೂ ಕಂಡ ನೂರು ಚಿತ್ರಗಳಲ್ಲಿ ಮನಸ್ಸು ಮೆಚ್ಚಿದ ಹಲವು ಭಾವಚಿತ್ರ. ಮನದ ಕಲ್ಪನೆಯಲ್ಲಿ ಹರಿದು ಬಂದವು ಸಾಲು. ಮನಸ್ಸು ಬಂದರೆ ಓದು ತೆರೆದು ಪತ್ರ, ಮನಸ್ಸು ಬಂದರೆ ಓದು ತೆರೆದು ಪತ್ರ. ಸ ಪ್ರಭಾಕರ್ ಕೊಯಿಲಾರಗಟ್ಟಿ.